ಸುಮಾರು 400-450 ವರ್ಷಗಳಿಂದ ನಮ್ಮ ಹಿರಿಯರು ತಲತಲಾಂತರವಾಗಿ ಈ ದೇವಸ್ಥಾನದ ಕರಗ ಹೊರುವ ಮತ್ತು ಪೂಜೆ ಮಾಡುವ ಅರ್ಚನಾವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಮಧ್ಯ ಸುಮಾರು ಒಂದು 5-6 ವರ್ಷಗಳಿಂದ ಬೇರೆ ಗುಂಪಿನ ಚಂದ್ರಪ್ಪ ಅಂತಕ್ಕಂಥವ್ರು ಮಾಡೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು, ತಹಸೀಲ್ದಾರ್ ಆದೇಶದಿಂದ ಮಾಡ್ತಾಯಿದ್ರು. ಇದನ್ನು ಈಗ ರಾಜ್ಯದ ಉಚ್ಚ ನ್ಯಾಯಾಲಯವು ತಿರಸ್ಕರಿಸಿ ವಂಶ ಪರಂಪರೆ ಅರ್ಚಕರ ಕುಟುಂಬದ ಅಭ್ಯರ್ಥಿ ಯಾರಿದ್ದಾರೆ ರಮೇಶ್ ಅಂತಕ್ಕಂಥವ್ರು ಅವರೇ ಮಾಡೋಕ್ಕಂಥ ಆದೇಶನ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಈಗ ಕಾಲಾವಕಾಶ ಕಡಿಮೆ ಇದೆ, 3 ದಿನ ಮಾತ್ರ ಇದೆ. 3 ದಿನದಲ್ಲಿ ನಾವು ಒಂದಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಕಾರ್ಯಕ್ರಮನ ಚಾಲೂ ಮಾಡ್ತಾ ಇದ್ದೀವಿ. ಯಾವುದೇ ಅಹಿತಕರ ಘಟನೆಗಳಿಗೆ ಯಾವ ಆಸ್ಪದ ಕೊಡದಿರ ನಮ್ಮ ಹಿರಿಯರು ಯಾವ ಸಂಪ್ರದಾಯದಲ್ಲಿ ಈ ದೇವಸ್ಥಾನದ ಕರಗ ಉತ್ಸವ ಪೂಜಾ ಸಂಪ್ರದಾಯಗಳು ಮಾಡ್ಕೊಂಡು ಬಂದಿದ್ದಾರೆ, ಅವುಗಳನ್ನ ಚಾಚು ತಪ್ಪದೆ ಮಾಡ್ಕೊಂಡು ಹೋಗೋದಕ್ಕೆ ನಾವು ರೆಡಿ ಆಗ್ತೀವಿ. 42 ದಿನದ ವ್ರತ, 48 ಅಲ್ಲ 42 ದಿನದ ವ್ರತ ಅಂತ ಇರುತ್ತೆ ನಮ್ಮಲ್ಲಿ. ಇದನ್ನು ನಮ್ಮ ಹಿರಿಯರು ಮೊದಲಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಜಾತ್ರೆ ಆಗಲಿ ಬಿಡಲಿ, ಚೈತ್ರ ಹುಣ್ಣಿಮೆಯಿಂದ 42 ದಿನ ಹಿಂದೆಯಿಂದ ನಾವು ಕೆಲವು ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆ ನಿಯಮಗಳು ಜಾತ್ರೆ ಆಗಿದ್ರೂ ಪರವಾಗಿಲ್ಲ, ಆಗದಿದ್ರೂ ಪರವಾಗಿಲ್ಲ, ಆದರೆ ಆ ನಿಯಮಗಳು ಮಾತ್ರ ನಾವು ಮಾಡಲೇಬೇಕು, ಮಾಡ್ಕೊಂಡು ಬಂದಿದ್ದೀವಿ.
ಅಂದ್ರೆ ಪ್ರತಿ ವರ್ಷನೂ ಗೊಂದಲದ ಮಧ್ಯೆನೇ ಕರಗ ಮಾಡುವಂತಾಗಿದೆ. ಏನಾದ್ರೂ ಇದು ಅಂತ್ಯನೇ ಇಲ್ಲ
ಇನ್ನು ಮುಂದೆ ಗೊಂದಲ ಇಲ್ಲ. ರಾಜ್ಯದ ಉಚ್ಚ ನ್ಯಾಯಾಲಯದ ಆದೇಶದಂತೆ ಇನ್ನು ಮುಂದೆ ಗೊಂದಲ ಇಲ್ಲ. ಆ ವಂಶ ಪರಂಪರಾ ಅರ್ಚಕರ ಕುಟುಂಬ ಏನಿದೆ ಅವರೇ ಮಾಡ್ಕೊಂಡೋಗ್ಬೇಕು ಅಂತಕ್ಕಂಥ ಸ್ಪಷ್ಟ ಆದೇಶ ಮಾಡಿದ್ದಾರೆ. ಚಂದ್ರಪ್ಪ ಅಂತಕ್ಕಂಥ ಅರ್ಚಕರ ಕುಟುಂಬ ಸೇರಿದನಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ ಹೇಳಿದೆ. ಅಂತ್ಯ ಆಗಿದೆ. ಈಗ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯರೆಲ್ಲ ಸೇರಿ ಮಾತುಕತೆ ಮಾಡ್ತಿದ್ದಾರೆ. ಏನು ಮಾಡ್ತಾರೋ ಸ್ಪಷ್ಟ ನಮಗೆ ಗೊತ್ತಿಲ್ಲ, ಅವರು ತಿಳಿಸ್ಕೊಡ್ತಾರೆ.